Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವೇದ ಅಮ್ಮ ಅಂತ ಕಿರ್ಚ್ಕೊಂತಾಳೆ. ಅವಳು ಜೋರಾಗಿ ಕೂಗಿದ್ ನೋಡಿ ಎಲ್ರೂ ವೇದ ರೂಮಿಗೆ ಬರ್ತಾರೆ. ಯಾಕಮ್ಮ ವೇದ, ಏನಾಯ್ತಮ್ಮ ಅಂತ ಅಜ್ಜಿ ಕೇಳ್ತಾರೆ. ಅಮ್ಮ ಎಲ್ಲಿ ಅಂತ ವೇದ ಕೇಳ್ತಾಳೆ. ದೇವಸ್ಥಾನಕ್ಕೆ ಹೋಗಿದ್ದಾರೆ. ಯಾಕಮ್ಮ, ಏನಾದ್ರೂ ಬೇಕಿತ್ತಾ ಅಂತ ಅಜ್ಜಿ ಕೇಳ್ತಾರೆ. ಅಜ್ಜಿ ಇಲ್ಲಿ ನೋಡಿ ಅಂತ ವೇದ ಕಾಲ್ ತೋರಿಸ್ತಾಳೆ. ಕಾಲಲ್ಲಿರೋ ಗೆಜ್ಜೆ ನೋಡಿ ಎಲ್ರೂ ಖುಷಿ ಆಗ್ತಾರೆ. ಪ್ರೀತಮ್ ಮಾತ್ರ ತುಂಬಾನೇ ಕೋಪ ಮಾಡ್ಕೊಂಡಿರ್ತಾನೆ. ನೋವಾಗ್ತಿದ್ಯಾ ಕಂದ ಅಂತ ಅಜ್ಜಿ ಹೇಳ್ತಾರೆ. ನೋವಲ್ಲ ಅಜ್ಜಿ, ಖುಷಿ ಆಗ್ತಾ ಇದೆ. ಏನು ಅಂತ ನಿಮ್ಗೆ ಗೊತ್ತಾಗ್ತಾ ಇಲ್ವಾ ಅಜ್ಜಿ? ನನ್ನ ಹತ್ರ ಇದ್ದದ್ದು ಒಂದು ಗೆಜ್ಜೆ ಮಾತ್ರ, ಅದ್ರ ಪೇರು ಇನ್ನೊಂದ್ ಇರ್ಲಿಲ್ಲ. ಇವಾಗ ನೋಡಿ ಎರಡು ಗೆಜ್ಜೆನೂ ಇದೆ ಅಂತ ವೇದ ಹೇಳ್ತಾಳೆ. ಹೌದಲ್ವಾ ಅಂತ ಅಜ್ಜಿ ಹೇಳ್ತಾರೆ. ಅಜ್ಜಿ, ಈ ಕೆಲ್ಸ ಯಾರ್ ಮಾಡಿರ್ಬೋದು, ನಿಮ್ಗೇನಾದ್ರೂ ಗೊತ್ತಿದ್ಯಾ ಅಜ್ಜಿ ಅಂತ ವೇದ ಕೇಳ್ತಾಳೆ. ಇನ್ಯಾರು, ನಿನ್ ಗಂಡನೇ ಮಾಡಿರೋದು ಅಂತ ಅಜ್ಜಿ ಹೇಳ್ತಾರೆ. ಆಹಾ, ನಾನೇ ಮಾಡಿದ್ದು. ನೀನ್ ಇದೇ ತರದ್ ಗೆಜ್ಜೆ ಬೇಕು ಅಂತ ಕೇಳ್ತಾ ಇದ್ದಲ್ಲ, ನೀನ್ ಏನ್ ಕೇಳಿದ್ರು ಇಲ್ಲ ಅಂದು ನನ್ಗೆ ಅಭ್ಯಾಸನೇ ಇಲ್ಲ, ಅದಕ್ಕೆ ನೆನ್ನೆ ರಾತ್ರಿ ನಾನೇ ಹಾಕಿದ್ದು. ಅದಿರ್ಲಿ, ನಿನ್ಗಿಷ್ಟ ಆಯ್ತಲ್ಲ ವೇದ ಅಂತ ಪ್ರೀತಮ್ ಹೇಳ್ತಾನೆ. ತುಂಬಾ ಇಷ್ಟ ಆಯ್ತು Preetham, thank you so much ಅಂತ ವೇದ ಹೇಳ್ತಾಳೆ. ಅಮ್ಮೋರೆ, ತಿಂಡಿ ಏನ್ ಮಾಡ್ಕೊಡ್ಲಿ ಅಂತ ಮೇಷ್ಟ್ರು ಕೇಳ್ತಾರೆ. ನೀವೇನ್ ಮಾಡಿದ್ರು ಪರವಾಗಿಲ್ಲ, ನಿಮ್ ಕೈ ರುಚಿ ತುಂಬಾನೇ ಚೆನ್ನಾಗಿದೆ ಅಂತ ವೇದ ಹೇಳ್ತಾಳೆ. ಕೈ ರುಚಿನ ಎಲ್ಲ ಅಮ್ಮ ಮಾಡಿಟ್ಟಿರೋದು, ಇವಾಗ ಬೇರೆ ಅಮ್ಮ ಇಲ್ಲ, ಅಪ್ಪ ಏನ್ ಮಾಡ್ತಾರೋ ಏನೋ ಅಂತ ವಿಷ್ಣು ಮನ್ಸಲ್ಲೇ ಅನ್ಕೊಂತಾ ಇರ್ತಾನೆ. ಇನ್ನು ತುಂಬಾ ದಿನ ಎಲ್ರೂನು ಒಟ್ಟಿಗೆ ಇರೋಕೆ ಬಿಡ್ಲೇಬಾರ್ದು, ಆದಷ್ಟು ಬೇಗ ವೇದನ ಇಲ್ಲಿಂದ ಕರ್ಕೊಂಡು ಹೊರಟ್ಬಿಡ್ಬೇಕು. ಇಲ್ಲ ಅಂದ್ರೆ ಇವ್ರೆಲ್ರೂ ಸೇರಿ ವೇದಂಗೆ ತಲೆ ಕೆಡ್ಸಿ ಮೆಮೊರಿ ವಾಪಸ್ ಬರೋ ತರ ಮಾಡ್ಬಿಡ್ತಾರೆ. ಆದಷ್ಟು ಬೇಗ ಹೊರಟ್ಬಿಡ್ಬೇಕು ಅಂತ ಪ್ರೀತಮ್ ಅನ್ಕೊಂತಾ ಇರ್ತಾನೆ. ವೇದ ಬಂದು ಚೇರ್ ಮೇಲೆ ಕುಂತ್ಕೊಂಡು ಭಟ್ರೆ ಅಂತ ಕೂಗ್ತಾಳೆ. ನನ್ಗೆ ಒಂದ್ ಗ್ಲಾಸ್ ಟೀ ಸಿಗ್ಬೋದಾ ಅಂತ ವೇದ ಕೇಳ್ತಾಳೆ. ಅಮ್ಮೋರೆ ಮಾಡ್ಕೊಡ್ತೀನಿ, ಈಗ್ಲೇ ಕೊಟ್ಟೆ ಅಂತ ಹೇಳಿ ಮೇಷ್ಟ್ರು ಟೀ ಮಾಡ್ತಾರೆ. ಅಷ್ಟ್ರಲ್ಲಿ ಅಲ್ಲಿಗೆ ವಿಕ್ರಮ್ ಬಂದು, ಅಪ್ಪ ನಾನೇ ಟೀ ತಗೊಂಡೋಗ್ ಕೊಡ್ತೀನಿ ಅಂತ ಹೇಳಿ ತಗೊಂಡೋಗ್ತಾನೆ. ವೇದ ಕೈಗೆ ಟೀ ಇಸ್ಕೊಳಕ್ ಹೋಗ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಬೈ ಮಿಸ್ ಆಗಿ ವಿಕ್ರಮ್ ಕಾಲ್ ಮೇಲೆ ಟೀ ಬಿದ್ದೋಗುತ್ತೆ. ಸಾರಿ ವಿಕ್ರಮ್ ಅವರೇ, ಸಾರಿ, ಗೊತ್ತಿಲ್ಲದೆ ಚೆಲ್ಬಿಟ್ಟಿದೀನಿ, ಬೇಕು ಅಂತ ಮಾಡಿಲ್ಲ, ರಿಯಲಿ ಸಾರಿ ಅಂತ ವೇದ ಕೇಳ್ತಾ ಇರ್ತಾಳೆ. ಹೇ, ಏನೂ ಆಗಿಲ್ಲ, ಏನೂ ಆಗಿಲ್ಲ, ಬೇಜಾರ್ ಮಾಡ್ಕೋಬೇಡಿ, ಆರಾಮಾಗಿರಿ ನೀವು, ನನ್ಗೇನು ಆಗಿಲ್ಲ ಅಂತ ಹೇಳ್ತಾ ಇದೀನಲ್ಲ, ನೀವು ಆರಾಮಾಗಿರಿ ಅಂತ ವಿಕ್ರಮ್ ಹೇಳ್ತಿರ್ತಾನೆ. ಪ್ರೀತಮ್ ಮತ್ತೆ ಶೈಲು ಇಲ್ಲಿ ಏನೋ ಪ್ಲಾನ್ ಮಾಡ್ತಾ ಕುಂತಿರ್ತಾರೆ. ವೇದ ಎಲ್ರೂನು ಮಾತಾಡ್ಬೇಕು ಅಂತ ಕರ್ದಿರ್ತಾಳೆ. ವೇದ, ಏನು ಎಲ್ರು ಬರ ಕೇಳಿದ್ದು, ಏನ್ ವಿಷಯ ಅಂತ ಪ್ರೀತಮ್ ಕೇಳ್ತಾನೆ. ಅಮ್ಮ ಯಾಕೆ ಬಂದಿಲ್ಲ, ಅಮ್ಮ ಎಲ್ಲಿ ಅಂತ ವೇದ ಕೇಳ್ತಾಳೆ. ಹೇಳದ್ನಲ್ಲಮ್ಮ, ಅವಳು ದೇವಸ್ಥಾನಕ್ಕೆ ಹೋಗಿದ್ದಾಳೆ, ಎರಡ್ ದಿನ ಆಗುತ್ತೆ ಬರೋದು ಅಂತ ಅಜ್ಜಿ ಹೇಳ್ತಾರೆ. ವೇದ ಮೇಷ್ಟ್ರ ಮನೆ ಫೋಟೋ ತೋರಿಸಿ, ಇದು ಯಾವ ಮನೆ, ಪ್ರತಿದಿನ ಏನಕ್ಕೆ ನನಗ್ ನೆನಪು ಬರ್ತಾ ಇದೆ, ನನ್ಗಿದಕ್ಕೆ ಉತ್ತರ ಬೇಕೇ ಬೇಕು, ನೀವ್ಯಾರು ಈ ಮನೆ ನೋಡೇ ಇಲ್ವಾ ಅಂತ ವೇದ ಕೇಳ್ತಿರ್ತಾಳೆ. ಹೇ, ಅದ್ ಹೇಗ್ ಸಾಧ್ಯ ವೇದ, ಇಲ್ಲ ಇಲ್ಲ, ಈ ಮನೆ ಯಾರು ನೋಡಿಲ್ಲ ಅಂತ ಪ್ರೀತಮ್ ಹೇಳ್ತಾನೆ. ಮತ್ತೆ ನಾನೇನಕ್ಕೆ ತಾಳಿ ಹಿಡ್ಕೊಂಡು ತುಂಬಾ ಭಯದಿಂದ ಯಾರಿಂದನೋ ಎಸ್ಕೇಪ್ ಆಗ್ತಾ ಇದ್ದೆ? ನಾನು ಯಾಕೆ ಅಷ್ಟೊಂದು ಭಯ ಪಟ್ಕೊಂತಾ ಇದ್ದೀನಿ? ನನ್ನನ್ನ ಯಾರು ಎದುರಿಸಿದ್ದು? ಪ್ರೀತಮ್, ನಾನು ಆಕ್ಸಿಡೆಂಟ್ ಆಗಿರೋ ಜಾಗ ನೋಡ್ಬೇಕು, ನನ್ನನ್ನು ಕರ್ಕೊಂಡೋಗಿ. ಬಹುಶಃ ನಾನು ಅದನ್ನ ನೋಡಿದ್ರೆ ನನ್ಗೇನಾದ್ರೂ ನೆನಪು ಬರುತ್ತೆ ಅನ್ಸುತ್ತೆ. ನಾನು ಇವಾಗ್ಲೇ ಆ ಜಾಗನ ನೋಡ್ಬೇಕು ಅಂತ ವೇದ ಹೇಳ್ತಾಳೆ. ಆ ಜಾಗ ನೋಡಿ ಏನ್ ಮಾಡ್ತೀಯ ವೇದ ಅಂತ ಪ್ರೀತಮ್ ಕೇಳ್ತಾನೆ. ಪ್ರೀತಮ್ ಸರ್, ಅವ್ರಿಗೆ ಟ್ರೀಟ್ಮೆಂಟ್ ಮಾಡಿರೋ ಡಾಕ್ಟರು ಏನ್ ಹೇಳಿದಾರೆ ಅಂತ ಒಂದ್ಸಲ ನೆನಪು ಮಾಡ್ಕೊಳ್ಳಿ. ಅದೇ ಸರ್, ಅವ್ರಿಗೆ ನಡ್ದಿರೋ ಘಟನೆನ ರೀಕ್ರಿಯೇಟ್ ಮಾಡಿದ್ರೆ ನೆನಪುಗಳು ವಾಪಸ್ ಬರುತ್ತೆ ಅಂತ. ಅದನ್ನ ನೀವು ವೇದ ಮೇಡಮ್ಗೆ ಹೇಳಿಲ್ವಾ? ಆದ್ರೆ ನೀವು ಆ ಪ್ರಯತ್ನ ಮಾಡ್ತಾನೆ ಇಲ್ವಲ್ಲ ಸರ್, ಈಗ ಅವರೇ ಕೇಳ್ತಾ ಇದ್ದಾರೆ, ಆ ಜಾಗಕ್ಕೆ ಕರ್ಕೊಂಡು ಹೋಗಿ ಸರ್ ಅಂತ ವಿಕ್ರಮ್ ಹೇಳ್ತಾನೆ. ಹೌದೌದು, ಇವ್ರಿಗೆ ಹಳೆ ನೆನಪು ಬರ್ಬೇಕನ್ನೋದು ನಿಮ್ಗೆ ಆಸೆ ಇಲ್ವಾ ಸರ್ ಅಂತ ಮೇಷ್ಟ್ರು ಹೇಳ್ತಾರೆ. ಆ ಜಾಗಕ್ಕೆ ಹೋದಾಗ ಹಳೆ ನೆನಪುಗಳೆಲ್ಲ ವಾಪಸ್ ಬಂದ್ಬಿಟ್ರೆ ಏನ್ ಮಾಡೋದು? ಅಷ್ಟೇ ಕತೆ, ಈ ಮನೆಯವ್ರು ಯಾರು ನನ್ನನ್ನ ಸುಮ್ನೆ ಅಂತೂ ಬಿಡಲ್ಲ ಅಂತ ಪ್ರೀತಮ್ ಮನ್ಸಲ್ಲೇ ಅನ್ಕೊಂತಾ ಇರ್ತಾನೆ. ನೋಡಿ ಪ್ರೀತಮ್, ನಿಮ್ಗೆ ನನ್ ಮೇಲೆ ಪ್ರೀತಿ ಇದ್ರೆ ಕರ್ಕೊಂಡು ಹೋಗ್ತೀರಾ ಅಷ್ಟೇ ಅಂತ ವೇದ ಹೇಳ್ತಾಳೆ. ಅಲ್ಲ ವೇದ, ಅದು ಆ ರೀತಿ ಅಲ್ಲ, ಅದೇನಂದ್ರೆ ಆ ಕೆಟ್ಟ ಘಟನೆ ನಡೆದಿರೋ ಜಾಗಕ್ಕೆ ಕರ್ಕೊಂಡೋಗಿ ನೀನ್ ಅದನ್ನೆಲ್ಲ ನೋಡೋದ್ ಬೇಡ ಅಂತ ಅಷ್ಟೇ. ನೋಡು, ನೀನ್ ನೋಡ್ಲೇಬೇಕು ಅಂತ ಇದ್ರೆ ಆಯ್ತು ಬಿಡು, ಕರ್ಕೊಂಡು ಹೋಗ್ತೀನಿ, ಯಾವಾಗ ಹೋಗೋಣ ಹೇಳು, ಹೋಗೋಣ ಅಂತ ಪ್ರೀತಮ್ ಹೇಳ್ತಾನೆ. ಲಾಸ್ಟ್ ಟೈಮ್ ನಾವಿಬ್ರೇ ಅಲ್ವಾ ಆ ಜಾಗಕ್ಕೆ ಹೋಗಿದ್ದು ಅಂತ ವೇದ ಹೇಳ್ತಾಳೆ. ಹೌದೌದು, ಈ ಸಲನು ನಾವಿಬ್ರೇ ಹೋಗೋಣ ಅಂತ ಪ್ರೀತಮ್ ಹೇಳ್ತಾನೆ. ಬೇಡ ಪ್ರೀತಮ್, ಈ ಸಲ ವಿಕ್ರಮ್ ಕೂಡ ನಮ್ ಜೊತೆನೆ ಬರ್ಲಿ ಅಂತ ವೇದ ಹೇಳ್ತಾಳೆ. ಯಾಕ್ ವೇದ, ಅವನ್ ಯಾಕೆ ನಮ್ ಜೊತೆ ಅಂತ ಪ್ರೀತಮ್ ಹೇಳ್ತಾನೆ. ನಮ್ಗೆ ಆಕ್ಸಿಡೆಂಟ್ ಆದಾಗ ನೀವೇ ತಾನೇ ಗಾಡಿ ಓಡಿಸ್ತಾ ಇದ್ದದ್ದು, ಅದಕ್ಕೆ ನನ್ಗೆ ಇವಾಗ್ಲೂ ಭಯ ಆಗುತ್ತೆ. ಅದು ಅಲ್ದೆ ಅವತ್ ವಿಕ್ರಮ್ ಹೇಳಿದ್ರಲ್ಲ, ಅವತ್ ನಾನು ನಿಮ್ ಜೊತೆ ಇದ್ದಿದ್ರೆ ನಿಮ್ಗೆ ಈ ರೀತಿ ಆಗಕ್ ಬಿಡ್ತಾ ಇರ್ಲಿಲ್ಲ ಅಂತ, ಅದಕ್ಕೆ ಇವ್ರು ನಮ್ ಜೊತೆ ಬರ್ಲಿ ಅಂತ ವೇದ ಹೇಳ್ತಾಳೆ. ಸರಿ ಆಯ್ತು ಅಂತ ಎಲ್ರೂ ಹೊರಡ್ತಾರೆ. ಆಕ್ಸಿಡೆಂಟ್ ಆಗಿರೋ ಜಾಗ ನೋಡ್ಬೇಕಾ ವೇದ? ಹೇಗೂ ನಿನಗ್ ಪೆಟ್ಟು ಬಿದ್ದು ಜಾಗ ನೆನ್ಪಿಲ್ಲ, ಬೇರೆ ಯಾವ್ದೋ ಜಾಗಕ್ಕೆ ಕರ್ಕೊಂಡೋಗಿ ಕತೆ ಕಟ್ಟಿದ್ರಾಯ್ತು. ನಿನ್ಗೆ ಆ ಜಾಗ ನೋಡಿದ್ರು ಬೇರೆ ಯಾವ ನೆನಪು ಬರಲ್ಲ, ಜೊತೆಗೆ ವಿಕ್ರಮ್ ಭಯನೂ ಇರಲ್ಲ ಅಂತ ಮನ್ಸಲ್ಲಿ ಅನ್ಕೊಂಡು, ಹೇ ಡ್ರೈವರ್ ಮುಂದೆ ಹಂಸಿದೆ ಅಂತ ಪ್ರೀತಮ್ ಹೇಳ್ತಾನೆ. ಡ್ರೈವರ್ ಮುಂದೆ ರೈಟ್ ಟರ್ನ್ ತಗೊಳ್ಳಿ, ಲೆಫ್ಟ್ ತಗೊಳ್ಳಿ ಅಂತೆಲ್ಲ ವೇದನೆ ರೂಟ್ ಹೇಳಕ್ ಸ್ಟಾರ್ಟ್ ಮಾಡ್ತಾಳೆ. ಏಕೆಂದ್ರೆ ಅವಳಿಗೆಲ್ಲ ಸ್ವಲ್ಪ ಸ್ವಲ್ಪ ನೆನಪು ಬರ್ತಾ ಇರುತ್ತೆ. ಪ್ರೀತಮ್ಗೆ ಏನ್ ಮಾಡ್ಬೇಕಂತ ಗೊತ್ತಾಗದೆ ತಲೆ ಎಲ್ಲ ಕೆಟ್ಟೋಗಿರುತ್ತೆ. ವೇದ ಏನೇನ್ ರೂಟ್ ಹೇಳ್ತಾ ಇರ್ತಾಳೋ ಅದೇ ತರನೇ ವಿಕ್ರಮ್ ಕರ್ಕೊಂಡು ಹೋಗ್ತಾ ಇರ್ತಾನೆ. ನೆಕ್ಸ್ಟ್ ಸೀನಲ್ಲಿ ಕೋಟೆ ತುಂಬಾನೇ ಕೋಪ ಮಾಡ್ಕೊಂಡು ಅವ್ರ ಹುಡುಗರ ಹತ್ರ ಗನ್ನಿಟ್ಕೊಂಡು ನಿಂತಿರ್ತಾರೆ. ನಾಯಕ್ರೆ ಕೋಪ ಇದ್ರೆ ಒಂದ್ ಹಾಕ್ಬಿಡಿ ಅಂತ ಅವ್ರ ಹುಡುಗ್ರು ಹೇಳ್ತಾರೆ. ಹಂದಿ ತಿಂದಂಗ್ ತಿಂತೀರಾ, ಹೋಗಿ ಹೋಗಿ ಆ ಒಂಟೆ ಕೈಲಿ ಏಟ್ ತಿಂದ್ ಬಂದಿದ್ದೀರಲ್ಲ ಅಂತ ಕೋಟೆ ಹೇಳ್ತಾರೆ. ನೋಡಿ ನಾಯಕ್ರೆ, ಕೋಪ ಇದ್ರೆ ಒಂದೆರಡು ಹೊಡೆದ್ಬಿಡಿ, ಆದ್ರೆ ಆ ವಿಕ್ರಮು ಒಂಟೆ ಅಲ್ಲ ಒಂಟಿ ಸಲಗ ಅಂತ ಹುಡ್ಗ ಹೇಳಕ್ ಬರ್ತಾನೆ. ಶಕ್ತಿ ಇಲ್ದಿರೋನು ರೌಡಿಸಮ್ ಅಲ್ಲ, ಈ ಭೂಮಿನೇ ಬಿಟ್ಟೋಗ್ಬೇಕು. ಹೇಳಿ ಯಾರ್ಯಾರಿಗೆ ವಿಕ್ರಮ್ನ ಎದುರಿಸೋ ಶಕ್ತಿ ಇಲ್ಲ, ಇಲ್ಲೇ ಸಾಯಿಸ್ಬಿಡ್ತೀನಿ ಅಂತ ಕೋಟೆ ಹೇಳ್ತಾ ಇರ್ತಾನೆ. ಇದೇ ನಾಯಕ್ರೆ, ನೀವು ಯಾವ ಕೆಲ್ಸ ಹೇಳಿದ್ರು ಮಾಡ್ತೀನಿ ನಾನು, ನೀವು ಯಾರನ್ನ ಎದುರಾಕೊಳ್ಳಿ ಅಂದ್ರೂ ಎದುರಾಕೊಂತೀನಿ ಅಂತ ಕೋಟೆ ಹುಡ್ಗ ಹೇಳ್ತಾನೆ. ಏ ಎದುರಾಕೊಳ್ಳೋದಲ್ಲ ಕಣೋ, ಅವನ್ಗೆ ಚಟ್ಟ ಕಟ್ಬೇಕು.
ಏ ವಿಕ್ರಮ್, ಇವತ್ ನೀನ್ ನನಗ್ ಮಾಡಿರೋ ಅವಮಾನಕ್ಕೆ ಪ್ರತೀಕಾರ ತೀರಿಸ್ಕೊಳ್ದೆ ಬಿಡಲ್ಲ ಈ ಕೋಟೆ ಅಂತ ಕೋಟೆ ಹೇಳ್ತಾ ಇರ್ತಾನೆ. ಹೇ ಡ್ರೈವರ್, ಇಲ್ಲೇ ನಿಲ್ಸು, ನಾನು ಟೀ ಕುಡಿಬೇಕು ಅಂತ ಪ್ರೀತಮ್ ಹೇಳಿ ಗಾಡಿ ನಿಲ್ಸ್ತಾನೆ. ಪ್ರೀತಮ್ ವೇದನ್ನ ಕೇರೆ ಮಾಡದೆ ಹೋಗಿ ಅವನೇ ಟೀ ತಗೊಂತಾ ಇರ್ತಾನೆ. ವಿಕ್ರಮ್ ಬಂದು ಏನ್ ತಗೊಂತೀರಾ ಅಂತ ಕೇಳ್ತಾನೆ. ಪ್ರೀತಮ್ ಕೇಳ್ತಾರಂತ ಎಕ್ಸ್ಪೆಕ್ಟ್ ಮಾಡಿದ್ದೆ, ಡ್ರೈವರ್ ಆಗಿ ನೀವೇ ನನ್ ಬಗ್ಗೆ ಇಷ್ಟೊಂದು ಕೇರ್ ತಗೊಂತಾ ಇದ್ದೀರಾ, thank you ಅಂತ ವೇದ ಹೇಳ್ತಾಳೆ. ಅದು ನನ್ ಜವಾಬ್ದಾರಿ, ನಿಮ್ಗೆ ಕಾವಲಾಗಿರೋದು ನನ್ ಕರ್ತವ್ಯ, ಒಂದ್ಸಲ ಅದ್ರಲ್ಲಿ ಸೋತು ವ್ಯಥೆ ಪಡ್ತಾ ಇದ್ದೀನಿ ಅಂತ ವಿಕ್ರಮ್ ಹೇಳ್ತಾನೆ. ನೀವ್ ಯಾಕೆ ವ್ಯಥೆ ಪಟ್ರಿ ಅಂತ ವೇದ ಕೇಳ್ತಾಳೆ. ನಿಮ್ಗೆ ಈ ತರ ಆಗಿರ್ಲಿಲ್ಲ ಅಂದಿದ್ರೆ ನಿಮ್ಗೆ ಗೊತ್ತಾಗಿರೋದು, ಅದ್ ಬಿಟ್ಟಾಕಿ ಇವಾಗ ನಿಮ್ಗೆ ಟೀನಾ ಕಾಫಿನಾ ಅಂತ ವಿಕ್ರಮ್ ಹೇಳ್ತಾನೆ. ಟೀ ಅಂತ ವೇದ ಹೇಳ್ತಾಳೆ. ಮೇಡಮ್, ನಿಮ್ಗೆ ಕಾಫಿ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ, ಅದ್ರಲ್ಲೂ ಸ್ವಲ್ಪ ಬೆಲ್ಲ ಹಾಕಿ ಸ್ಟ್ರಾಂಗ್ ಆಗಿದ್ರೆ ನಿಮ್ಗೆ ಇನ್ನ ಇಷ್ಟ ಆಗುತ್ತೆ ಅಂತ ವಿಕ್ರಮ್ ಹೇಳ್ತಾನೆ. ಹೌದಾ, ಸರಿ ಆಯ್ತು, ಅದನ್ನೇ ತಗೊಂಡ್ ಬನ್ನಿ ಅಂತ ವೇದ ಹೇಳ್ತಾಳೆ. ಮರ್ಯಾದೆಯಾಗಿ ಆಕ್ಸಿಡೆಂಟ್ ಆಗಿರೋ ಜಾಗಕ್ಕೆ ಕರ್ಕೊಂಡೋದ್ರೆ ಸರಿ, ಇಲ್ಲ ಅಂದ್ರೆ ನಾನು ಏನ್ ಮಾಡ್ತೀನಿ ಅಂತ ನಿನ್ಗೆ ಚೆನ್ನಾಗ್ ಗೊತ್ತಲ್ವಾ ಅಂತ ವಿಕ್ರಮ್ ಹೇಳ್ತಾನೆ. ಅವಳಿಗೆ ಶಾಕ್ ಆಗ್ಬಾರ್ದು ವಿಕ್ರಮ್ ಅಂತ ಪ್ರೀತಮ್ ಹೇಳ್ತಾನೆ. ಆದ್ರೆ ಗುಣ ಆಗ್ಬೇಕು, ಈ ಆಟನೆಲ್ಲ ನನ್ ಜೊತೆ ಇಟ್ಕೋಬೇಡ, ಇವಾಗ ಟೀ ಕುಡ್ಕೊಂಡು ಜಾಗ ತೋರ್ಸ್ಪಾ ಅಂತ ವಿಕ್ರಮ್ ಹೇಳ್ತಾನೆ. ಈ ಕಡೆ ಪ್ರೀತಮ್ ಟೀ ತಗೊಂಡ್ ಬಂದು ವೇದ ಕೊಡ್ತಾ ಇರ್ತಾನೆ. ಅಷ್ಟ್ರಲ್ಲಿ ವಿಕ್ರಮ್ ಕಾಫಿ ತಗೊಂಡ್ ಬರ್ತಾನೆ. ವೇದ ಕಾಫಿ ಇಸ್ಕೊಂತಾಳೆ. ಅದು ನೋಡಿ ಪ್ರೀತಮ್ಗೆ ತುಂಬಾನೇ ಕೋಪ ಬರುತ್ತೆ. ಏನ್ ಪ್ರೀತಮ್, ನನ್ ಕಾಫಿ ಇಷ್ಟ ಅಂತ ಇವ್ರಿಗ್ ಗೊತ್ತಿದೆ, ನಿಮಗ್ ಗೊತ್ತಿಲ್ವಾ ಅಂತ ವೇದ ಕೇಳ್ತಾಳೆ. ಸಾರಿ ವೇದ, ಯಾವ್ದೋ ಟೆನ್ಷನ್ ಅಲ್ಲಿ ಮರ್ತ್ಬಿಟ್ಟೆ ಅಂತ ಪ್ರೀತಮ್ ಹೇಳ್ತಾನೆ. ಕಾಫಿ ಎಲ್ಲ ಕುಡ್ದಾದ್ಮೇಲೆ ಲೋಟ ಎಲ್ಲಿಡೋದು ಅಂತ ವೇದ ಯೋಚನೆ ಮಾಡ್ತಾ ಇರ್ತಾಳೆ. ಇಲ್ಲಿ ಕುಡಿ ಮೇಡಮ್ ಅಂತ ವಿಕ್ರಮ್ ಕೇಳ್ತಾನೆ. ಅಯ್ಯೋ ಬೇಡ ಬೇಡ, ನೀವೆಲ್ಲ ಯಾಕಿಡ್ತೀರಾ ಅಂತ ವೇದ ಹೇಳ್ತಿರ್ತಾಳೆ. ಕೊಡು ವೇದ, ಪರವಾಗಿಲ್ಲ, ಅವನಿಗೆ ಸಂಬಳ ಕೊಡ್ತಾ ಇರೋದ್ಕೇನೆ ಈ ಕೆಲಸ ಮಾಡೋಕೆ ಅಂತ ಪ್ರೀತಮ್ ಹೇಳ್ತಾನೆ. ನೀವು ಕೊಡಿ ಮೇಡಮ್, ಪರವಾಗಿಲ್ಲ ಅಂತ ವಿಕ್ರಮ್ ಗ್ಲಾಸ್ ಇಸ್ಕೊಂಡೋಗಿರ್ತಾನೆ. ಕೊನೆಗೂ ಆ ಬೆಟ್ಟದ ಮೇಲೆ ಕರ್ಕೊಂಡೋಗ್ತಾನೆ ಪ್ರೀತಮ್. ಆ ಜಾಗ ನೋಡಿದ್ದೆ ವೇದಾಗೆ ಏನೇನೋ ನೆನಪು ಬರ್ತಾ ಇರುತ್ತೆ. ನಾನು ನಿನಗೆ ನನ್ನ ಹುಡುಗಿನ ಮೀಟ್ ಮಾಡಿಸ್ತೀನಿ ಅಂತ ಹೇಳಿದ್ನಲ್ಲ, ಇವತ್ತು ಮೀಟ್ ಮಾಡಿಸ್ತೀನಿ ಅಂತ ಪ್ರೀತಮ್ ಮಾತಾಡಿದ್ದು, ಅಲ್ಲಿ ಕರ್ಕೊಂಡೋಗಿದ್ದು ಎಲ್ಲ ನೆನಪು ಬರ್ತಾ ಇರುತ್ತೆ ವೇದಂಗೆ. ಪ್ರೀತಮ್, ಆಕ್ಸಿಡೆಂಟ್ ಇಲ್ಲೇ ಆಗಿದ್ದ ನಮ್ದು ಅಂತ ವೇದ ಕೇಳ್ತಾಳೆ. ಇಲ್ಲಲ್ಲ ವೇದ, ಸ್ವಲ್ಪ ಮುಂದೆ ಅಂತ ಜಾಗ ತೋರಿಸ್ತಾನೆ ಪ್ರೀತಮ್. ಇವಳಿಗೆ ನೆನಪು ಬಂದ್ಬಿಡತ್ತೆ ಅಂತ ಪ್ರೀತಮ್ ತುಂಬಾನೇ ಭಯ ಪಡ್ತಾ ಇರ್ತಾನೆ. ಪ್ರೀತಮ್ ಪ್ರಪೋಸ್ ಮಾಡಿದ್ದು, ತಾಳಿ ಕಿತ್ತಾಕಕ್ ಹೋಗಿದ್ದು, ತಾಳಿ ಕಟ್ಟಕ್ ಹೋಗಿದ್ದು ಎಲ್ಲ ವೇದಾಗ್ ನೆನಪು ಬರ್ತಾ ಇರುತ್ತೆ. ಎಲ್ಲ ಸ್ವಲ್ಪ ಸ್ವಲ್ಪ ನೆನಪು ಬಂದು ತುಂಬಾನೇ ಸುಸ್ತಾಗ್ತಾ ಇರ್ತಾಳೆ ವೇದ. ಅದನ್ನ ನೋಡಿ ಪ್ರೀತಮ್ಗೆ ಈ ಕಡೆ ತುಂಬಾನೇ ಭಯ ಆಗ್ತಾ ಇರುತ್ತೆ. ವಿಕ್ರಮ್ಗೆ ಏನ್ ಆಗ್ತಿದೆ ಅಂತ ಗೊತ್ತಾಗ್ತಾ ಇರಲ್ಲ. ವೇದ ತಲೆ ಹಿಡ್ಕೊಂಡು ತುಂಬಾನೇ ಅಳ್ತಾ ಇರ್ತಾಳೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.